Gubbi ಪಟ್ಟಣದ ತುಮುಲ್ ಹಾಲು ಒಕ್ಕೂಟದ ಕ್ಷೀರಭವನದಲ್ಲಿ ಎಂಬಿಬಿಎಸ್ ಇಂಜಿನಿಯರಿಂಗ್ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಹಾಗೂ ರೈತರಿಗೆ ಹಾಲು ಕರೆಯುವ ಯಂತ್ರ, ಮೇವು ಕತ್ತರಿಸುವ ಯಂತ್ರ ನೀಡುವ ಕಾರ್ಯಕ್ರಮವನ್ನು ಶಾಸಕ ಶ್ರೀನಿವಾಸ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, Gubbi ತಾಲೂಕಿನಲ್ಲಿ ಭಾರತಿ ಶ್ರೀನಿವಾಸ್ ಅವರು ನಿರ್ದೇಶಕರಾದ ಮೇಲೆ ಬದಲಾವಣೆ ಕಾಣುತ್ತಿದೆ. ಹಾಲಿನ ಉತ್ಪನ್ನದ ಪ್ರಮಾಣವೂ ಅಧಿಕವಾಗುತ್ತಿದ್ದು, ಇನ್ನು ಮುಂದಿನ ದಿನದಲ್ಲಿ ಹೆಚ್ಚಿನ ರೀತಿಯ ಸಹಕಾರವನ್ನು ನಾನು ಸಹ ನೀಡುತ್ತೇನೆ ಎಂದು ತಿಳಿಸಿದರು.
ಇವಾಗ ಅರ್ಜಿ ಕೊಡೋರು ಯಾರ್ಯಾರು ಅದನ್ನು ನಿಮಗೆ ಹೇಗೆ ಗೊತ್ತಿರುತ್ತೋ ಗೊತ್ತಿರಲ್ಲ. ಒಬ್ಬೊಬ್ಬರು ಊರಲ್ಲಿ ನೀವು ರಾಜಕಾರಣ ಬಂದಾಗ ರಾಜಕಾರಣ ಮಾಡಿ, ನೀವು ಯಾವ ಪಕ್ಷಕ್ಕಾರ ಓಟ್ ಹಾಕಿ, ಯಾರು ಹಿಂದೆಲ್ಲಾರ ಹೋಗಿ, ನೀವು ಅದು ನಿಮ್ಮ ಹಕ್ಕು, ನೀವೇನಾರ ಮಾಡ್ಕೊಳ್ಳಿ. ಆದರೆ ನಿಮ್ಮೂರಿನ ಕೆಲಸಗಳು ಬಂದಂಥ ಸಂದರ್ಭದಲ್ಲಿ ನಿಮ್ಮೂರಿಗೆ ಸಹಾಯ ಆಗುತ್ತೆ ಅಂತಕ್ಕಂಥದ್ದು ಬಂದು ಆ ಪುಡಿ ರಾಜಕಾರಣಿ ಬಂದು ಏನೋ ಹೇಳಲ್ಲ ಅಂದರೆ ಕ್ಯಾಕರ್ಸ್ ಮಾಕ್ಬಿಟ್ಟು ಕಳಿಸಿ. ನೀವು ಅವರಿಗೆ ಸಹಕಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ನಿಮ್ಮ ಗ್ರಾಮದಲ್ಲಿ ರಾಜಕಾರಣ ಬೆರೆಸ್ತಕ್ಕಂಥ ನೀಚ ಕೆಲಸವನ್ನು ಯಾರು ಕೂಡ ಮಾಡ್ತಕ್ಕಂಥದ್ದನ್ನ ಮಾಡಬಾರ್ದು. ಈಗ ನೋಡಿ, ನಮ್ಮಲ್ಲಿ 19 ಡೈರಿಗಳು ಓಪನ್ ಆಗಬೇಕು. 19 ಈಗ ಯಾರು AR ಹತ್ರ ಇದ್ದಾವೆ. AR ಯಾವತ್ತು ಗಾಚಾರ ಬಿಡಿಸ್ತೀರೋ ಗೊತ್ತಿಲ್ಲ. ನಾನು ಇನ್ನೂ ಆ ಕಡೆಗೆ ಹೋಗಿಲ್ಲ, ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಏನು ತಾಣಿಕ್ತೀನೋ ಗೊತ್ತಿಲ್ಲ. ದುಬೈಗೆ ಹೋಗಂಬ ಅಂತಾರೆ, ರಷ್ಯಾಕ್ಕೆ ಹೋಗಂಬ ಅಂತಾರೆ. ಮೊನ್ನೆ ಇದಕ್ಕೆ ಕರ್ಕೊಂಡು ಹೋಗಿದ್ದೆ. ಇದು ನಾನು ಇಡೀ ತಾಲೂಕಿನಲ್ಲಿ ಬರೀ ಬಡವರಿಗೆ, ಶೋಷಿತರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ನಾನು ಯಾವುದೇ ಇದರಿಂದ 1 ರೂಪಾಯಿ ನಾನು ಇದರಿಂದ ಗಳಿಸಿರ್ತಕ್ಕಂಥವನಲ್ಲ ರಾಜಕಾರಣದಲ್ಲಿ. ನಾನು ರಾಜಕಾರಣಕ್ಕೆ ಬರೋದಕ್ಕೆ ಮೊದಲೇ ಎಲ್ಲ ಗಳಿಸಿದ್ದಂಥವ್ರು. ಇದು ಇನ್ಕಮ್ ಟ್ಯಾಕ್ಸ್ ಕಟ್ಟಿ ನಾನು ರಾಜಕಾರಣಕ್ಕೆ ಬಂದಂಥವ್ರು. ಯಾವತ್ತು ಹೆಂಗಿದ್ನೋ ಇವತ್ತು ಹಂಗೆ ಇದ್ದೀನಿ. ನಾನು ಎದ್ದು ತಾಯಿ ಹಣೆ ಹೇಳ್ತೀನಿ, ನಾನು ರಾಜಕಾರಣಕ್ಕೆ ಬಂದ ಮೇಲೆ 1 ಕುಂಟೆ ಜಮೀನು ಪರ್ಚೇಸ್ ಮಾಡಿಲ್ಲ, 1 ಕುಂಟೆನೂ ಪರ್ಚೇಸ್ ಮಾಡೋಕೆ ಆಗಲೇ ಇಲ್ಲ. ಅದಕ್ಕೆ ಮೊದಲು 80 ಅದರಲ್ಲಿ ಕಾಲ ಕಳೀತಿದ್ದೆ. ಅದನ್ನು ಹೋದ ವರ್ಷ ಹ್ಯಾಂಡ್ ಓವರ್ ಮಾಡ್ಕೊಂಡ್ಬಿಟ್ಲು. ಈಗ ನನ್ನ ಸಂಬಳನೂ ಕೀಳು ಪೂರ ಅವಳೇ ಹಾಕ್ಸ್ಕೊಂತವ್ರೆ. ನನಗೆ ಎಲ್ಲ ಸೇರಿ 6 ಲಕ್ಷ ಇಚ್ಚಿದ್ರೆ ನನಗೆ ಬರುತ್ತೆ ತಿಂಗಳಿಗೆ. ಚಾರ್ಜು ಎಲ್ಲ ಸೇರಿ 6 ಲಕ್ಷ 6.5 ಬರುತ್ತೆ. ಅವಳೇ ಇನ್ನೂ ತಿಂಗಳಾಗಿರೋಕ್ಕಿಲ್ಲ ಚೆಕ್ಕಿಗೆ ಸೈನ್ ಹಾಕ್ಸ್ಕೊಂತಾಳೆ. ಪೂರ ಈ ಪರಿಸ್ಥಿತಿ ನಮ್ದಾಗಿರ್ತಕ್ಕಂಥದ್ದು. ನಾವೆಲ್ಲ ಬಿಟ್ಟು ಏನ್ ಕೆಲಸ ಮಾಡ್ತೀವಿ ಅಂದ್ರೆ, ಬೆಳಿಗ್ಗೆ ಎದ್ರೆ ಪ್ರಾಮಾಣಿಕವಾಗಿ ನಮ್ಮ ಮನೆ ಹತ್ರ ಬನ್ನಿ, ಎಲ್ಲ ಎಂತ ಈ ಸ್ವಲ್ಪ ಬಡವ ಬಂದ್ರು ಅವನ ಸಮಸ್ಯೆ ಕೇಳಿ ಅವನ ಸಮಸ್ಯೆ ಬಗೆಹರಿಸ್ತಕ್ಕಂಥದ್ದು ಮಾಡ್ತೀನಿ. ಈ ಇದನ್ನ ನಿರಂತರವಾಗಿ 30 ವರ್ಷ ಮಾಡಿದ್ದೀನಿ. 30 ವರ್ಷ ನನ್ನ ಜೀವನನೇ ಮುಗ್ದೋಗ್ಬಿಡ್ತು. ಈಗ ಎಲ್ಲೋ ಒಬ್ಬನೇ ಕೂತ್ಕೊಂಡು ಯೋಚನೆ ಮಾಡುವಾಗ ಅನ್ಕೊಂತೀನಿ, 30 ವರ್ಷ ಕಳೆದ್ಬಿಟ್ನಲ್ಲಯ್ಯ, ಹೆಂಡತಿ ಜೊತೆ ಒಂದ್ ದಿವಸ ಸಂತೋಷವಾಗಿರಲಿಲ್ಲ, ಮಕ್ಕಳು ಕರ್ಕೊಂಡು ಎಲ್ಲೂ ಹೋಗ್ಲಿಲ್ಲ, ಹೆಂಡತಿ ಕರ್ಕೊಂಡು ಎಲ್ಲೂ ಹೋಗ್ಲಿಲ್ಲ. ನನ್ನ ಮೊಮ್ಮಗ ಗಲಾಟೆ ಮಾಡ್ದ ಮೊನ್ನೆ, ನೀನ್ ಯಾವ ಸೀಮೆ ಅಜ್ಜನೇ ಅಯ್ಯೋ. ಅಂಕಲ್ಕೊಪ್ಪದಲ್ಲಿ 5 ಪ್ರೈವೇಟ್ ಡೈರಿಗಳು ಅಲ್ವಾ? ಅಂಕಲ್ಕೊಪ್ಪದಲ್ಲಿ ಯಾರು ಇದ್ರಿ ಇಲ್ಲಿ? ಯಾರು ಬಂದಿಲ್ಲ? ಸುರೇಶ ಇದು ಕ್ಯಾನು, 6-6 can, 5-5 can ಬೇರೆ ಬೇರೆಯವರಿಗೆ ಪ್ರೈವೇಟ್ ಡೈರಿಗೆ ಹಾಕ್ತಾರೆ. ನಮ್ಮಲ್ಲಿ ಇನ್ನೂ 1.5 ಲಕ್ಷ ಲೀಟ್ರಿಗೆ ನಮ್ಮ ಹಾಲು ಉತ್ಪಾದನೆ ಗುರಿಯನ್ನು ನಾವು ಇಟ್ಕೊಂಡು ಹೋಗ್ತಕ್ಕಂಥದ್ದಕ್ಕೆ ಸಾಧ್ಯತೆಗಳಿದೆ. ಅದನ್ನ ಮಾಡ್ತಕ್ಕಂಥದ್ದಕ್ಕೆ ಎಲ್ಲರ ಸಹಕಾರ ಬೇಕಾಗುತ್ತೆ, ನಿಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಆ ಗುರಿಯನ್ನ ಪೂರೈಸ್ತಕ್ಕಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ನಮ್ಗಿನ್ನೇ ಕೆಲಸ ಕಾರ್ಯ ಏನಿಲ್ಲ. ನಾನಂತೂ 25 ವರ್ಷ ಆಯಿತು. ನನ್ನ ಪ್ರತಿ ಬಟ್ಟೆ ಖರ್ಚಿಪಿಂದಲೂ ಇವರೇ ಕೊಡೋದು. ಉತ್ಪಾದನೆ ಮಾಡ್ತಾ ಇದ್ದಂಥ ಹಾಲು ಕೇವಲ 82, 84,000 ಲೀಟ್ರ್. ಇವತ್ತು ಅದು 1,22,000 ಲೀಟ್ರಿಗೆ ಹೋಗಿದ್ದೀರಾ ಅಂತಂದ್ರೆ ನಿಮ್ಗೆಲ್ರಿಗೂ ಕೂಡ ನಾವು ಅಭಿನಂದನೆ. ನಮಗೆ ಇನ್ನೂ ಸಮಾಧಾನ ಇಲ್ಲ. ಯಾಕೆಂದ್ರೆ ನಾನು ಇವರು ಈ ಒಂದು ಯಾವ ಲೈನಲ್ಲಿ ಬಂದ ಮೇಲೆ ನಾನು ಕೂಡ ಅಲ್ಲಲ್ಲೇ ತಿರುಗ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ಇನ್ನೂ ಪ್ರೈವೇಟ್ ಡೈರಿಗಳು ಸಿಕ್ಕಾಪಟ್ಟೆ ಪ್ರೈವೇಟ್ ಡೈರಿಗಳು ಒಂದೊಂದು 60,000 ಇಸ್ಕೊಳ್ಳೋದು, 50,000, 25,000, 30,000 ಇಸ್ಕೊಂತೀರಾ. ನಿಮ್ಮ ಹಾಲೆಲ್ಲನ ಅವ್ರಿಗೆ ಹಾಕ್ತಾ ಇದ್ದಾರೆ. ಅಲ್ಲಿ ಹಾಕೋದ್ರಿಂದ ನೀವು ಸರ್ಕಾರ ಕೊಡ್ತಕ್ಕಂಥ 5 ರೂಪಾಯಿ ಬೆನಿಫಿಟು ಕೂಡ ಸಿಗಲ್ಲ ನಿಮಗೆ. ಸರ್ಕಾರ ಕೊಡ್ತಕ್ಕಂಥ ಯಾವುದೇ ಬೆನಿಫಿಟ್ ಕೂಡ ನಿಮಗೆ ಸಿಗಲ್ಲ. ನೀವೆಲ್ಲರಿಂದ ವಂಚಿತರಾಗ್ತಕ್ಕಂಥದ್ದು ನೀವು ಆಗ್ತೀರಾ. ಪಾಪ ನಮ್ಮೂರಾಗಿರ್ತಕ್ಕಂಥ ಬಡವ್ರ ಬಗ್ಗರನ್ನ ಕೇಳದಲೇ ಇರ್ತಕ್ಕಂಥವ್ರನ್ನ ನೋಡೋದಕ್ಕೆ ಯಾರು ದಿಕ್ಕಿರಲ್ಲ. ಆ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದು ಆಗಬಾರ್ದು. ಸರ್ಕಾರಿ ಭಾರವಾಗಿ ಸರ್ವರಿಗೂ ಸಲ್ತಕ್ಕಂಥ, ಸರ್ವರಿಗೂ ತಲುಪಿಸ್ತಕ್ಕಂಥ ಜವಾಬ್ದಾರಿಯನ್ನ ನಾವು ಪ್ರಾಮಾಣಿಕವಾಗಿ ನಿರ್ವಹಣೆ
ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಮಾತನಾಡಿ, ನಾವು ಕೊಟ್ಟಿರುವ ಹಾಲು ಕರೆಯುವ ಯಂತ್ರ ಬರೀ ಹಾಲು ಕರೆಯುವುದಕ್ಕೆ ಮಾತ್ರ ಅಲ್ಲ, ಈ ಯಂತ್ರದಲ್ಲಿ ಹಸುಗಳ ಮೈ ತೊಳೆಯಬಹುದು ಮತ್ತು ಕೊಟ್ಟಿಗೆ ತೊಳೆಯಲು, ರೈತ ಬೆಳೆದ ಬೆಳೆಗಳಲ್ಲಿ ಔಷಧಿ ಸಿಂಪಡಣೆ ಮಾಡಲು ಉಪಯುಕ್ತವಾಗುತ್ತದೆ ಎಂದರು.
ಭಾರತಿ ಶ್ರೀನಿವಾಸ್ ಮಾತಾಡ್ತೀನಿ, ತುಮುಲ್ ನಿರ್ದೇಶಕರು, ಮಲ್ಲಸಂದ್ರ, ತುಮಕೂರು ಜಿಲ್ಲೆ. ಇವತ್ತು ನಾವು Gubbi ತಾಲೂಕಿನ ಹಾಲು ಒಕ್ಕೂಟದ ವತಿಯಿಂದ 3 ಜನ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ವಿತರಿಸಿದ್ದೀವಿ. ಹಾಗೆ 49 ಜನ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ತಲಾ 10,000 ರೂಪಾಯಿ ಪ್ರೋತ್ಸಾಹ ಧನವನ್ನು ಸಹ ನಾವು ನೀಡಿದ್ದೀವಿ. ಹಾಗೆ 40 ಮೇವು ಕತ್ತರಿಸುವ ಯಂತ್ರಗಳನ್ನು ಮತ್ತು 50 ಹಾಲು ಕರೆಯುವ ಯಂತ್ರಗಳನ್ನು ನಾವು ಇವತ್ತು ಫಲಾನುಭವಿಗಳಿಗೆ ವಿತರಣೆ ಮಾಡಿದ್ದೀವಿ. ಇದರಲ್ಲಿ ಒಂದು ವಿಶೇಷ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಹಾಲು ಕರೆಯುವ ಯಂತ್ರಗಳು ಮಲ್ಟಿಪರ್ಪಸ್ ಯೂಸ್ಗೆ ಯೂಸ್ ಆಗೋದ್ರಿಂದ ರೈತರಿಗೆ ಬಹಳಷ್ಟು ಪ್ರಯೋಜನಗಳು ಇದರಿಂದ ಸಿಗ್ತಾ ಇದ್ದಾವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಲು ಕರೆಯುವ ಯಂತ್ರವನ್ನು ನಾವು ಹಸು ತೊಳೆಯೋಕ್ಕೆ ಬಳಸ್ಬೋದು, ಕೊಟ್ಟಿಗೆ ತೊಳೆಯೋಕ್ಕೆ ಬಳಸ್ಬೋದು, ಹಾಗೆ ಹಾಲು ಕರೆಯೋಕ್ಕೆ ಬಳಸ್ಬೋದು ಮತ್ತು ಔಷಧಿಯ ಸಿಂಪರಣೆಗೆ ಕೂಡ ಈ ಯಂತ್ರವನ್ನು ಬಳಸ್ಬೋದು. ದಯವಿಟ್ಟು ಈ ಸದುಪಯೋಗವನ್ನು ಪಡ್ಕೊಂಡಿರೋಂಥ ಎಲ್ಲ ರೈತರುಗಳು ಪೂರ್ಣ ಪ್ರಮಾಣದಲ್ಲಿ ಉಪಯೋಗಿಸಲಿ, ಅವರಿಗೆ ಹೆಲ್ಪ್ ಆಗಲಿ ಅಂತ ಇಷ್ಟಪಡ್ತೀನಿ. ಇವತ್ತು ಎಷ್ಟು ಜನಕ್ಕೆ ಲಭ್ಯವಾಗಿಲ್ಲ ಅವರಿಗೆ ಮುಂದಿನ ದಿನಗಳಲ್ಲಿ ಇದೇ ಯಂತ್ರಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿಕೊಡೋಕ್ಕೆ ಸಿದ್ಧರಿದ್ದೀವಿ. ಧನ್ಯವಾದಗಳು. Thank you.
ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ವೆಂಕಟೇಶ್, ಜಿಲ್ಲಾ ಕಾರ್ಯದರ್ಶಿ ಶಂಕರಾನಂದ, ಪಶು ಮತ್ತು ಸಂಗೋಪನಾ ಇಲಾಖೆಯ ಸಹ ನಿರ್ದೇಶಕ ಡಾಕ್ಟರ್ ಸುರೇಶ್, ಡಾಕ್ಟರ್ ನಾಗೇಶ್ ಕುಮಾರ್ ಸೇರಿದಂತೆ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ರೈತರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.